ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 154ನೇ ಎಪಿಸೋಡ್ನಲ್ಲಿ ಸಂಗೀತಗಾರರ ಸಂಕ್ಷಿಪ್ತ ಬಯೋಡೇಟಾ ಹೇಳುತ್ತೇನೆ. ಅಂಥ ಕಲಾವಿದರಲ್ಲಿ ಸಂತ ಸ್ವಾಮಿ ಹರಿದಾಸ್ ಇವ್ರ ಬಗ್ಗೆ ಹೇಳಬೇಕು ಅಂದರೆ, ಇವರ ತಂದೆ ಹೆಸರು ಗಂಗಾಧರ್, ತಾಯಿ ಹೆಸರು ಚಿತ್ರಾದೇವಿ. ಇವರ ಪುತ್ರನಾಗಿ ಸ್ವಾಮಿ ಹರಿದಾಸ್ ಉತ್ತರ ಪ್ರದೇಶದ ಬೃಂದಾವನ ಅಥವಾ ವೃಂದಾವನ ಹತ್ತಿರವಿರುವ ರಾಂಪುರ್ ಎಂಬಲ್ಲಿ ಜನ್ಮಿಸಿದರು. ಹಿಂದೂ ಬ್ರಾಹ್ಮಣ, ಸಂಗೀತದ ಮನೆತನ. ಇವರ ಗುರುಗಳ ಹೆಸರು ಶುದ್ಧರಜಿ. ಇವರ ಗುರುಗಳ ಹೆಸರು ಶುದ್ಧರಜಿ. ಧ್ರುಪದ್ ಗಾಯಕರು. ಸ್ವಾಮಿ ಹರಿದಾಸರು ಕೂಡ ಧ್ರುಪದ್ ಗಾಯಕರು. ಸ್ವಾಮಿ ಹರಿದಾಸ್ ಅವರು 16ನೇ ಶತಮಾನದಲ್ಲಿ ಇದ್ದವರು. ಸ್ವಾಮಿ ಹರಿದಾಸ್ ಅವರು 1478ರಲ್ಲಿ ಜನಿಸಿದರು. 1577ರಲ್ಲಿ ಮರಣವನ್ನು ಹೊಂದಿದರು. ಸ್ವಾಮಿ ಹರಿದಾಸ್ ಇವರು 95 ವರ್ಷ ಬದುಕಿದವರು. ಇದನ್ನು ನಾನು ಜಿಸ್ಟ್ ಹೇಳಿದ್ದೇನೆ. ಇನ್ನು ಅವರ ಇತಿಹಾಸವನ್ನು ಓದಿ ನೀವು ಉಳ್ಕಿದ್ದೆಲ್ಲ ಬರಿಬೇಕು ಅಂಥೇಳಿ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ತಾನ್ಸೇನ್. ತಾನ್ಸೇನ್ ಅವರ ತಂದೆ ಹೆಸರು ಮುಕುಂದ ಪಾಂಡೆ, ತಾಯಿ ಹೆಸರು ಕಮಲಾ. ಇವರ ಪುತ್ರನಾಗಿ ತಾನ್ಸೇನ್ 1516ರಲ್ಲಿ ಗ್ವಾಲಿಯರ್ ಹತ್ತಿರವಿರುವ ಬೇಹಟ್ ಎಂಬ ಊರಿನಲ್ಲಿ ಜನಿಸಿದರು. ಸಂಗೀತದ ಮನೆತನ. ತಾನ್ಸೇನ್ ಒಬ್ಬ ಹಿಂದೂ ಗಾಯಕ. ತಾನ್ಸೇನ್ ಇವರು 16ನೇ ಶತಮಾನದಲ್ಲಿದ್ದವರು. ಇವರ ಗುರುಗಳ ಹೆಸರು ಸ್ವಾಮಿ ಹರಿದಾಸ್. ಸ್ವಾಮಿ ಹರಿದಾಸ್ ಅವರು ಧ್ರುಪದ್ ಗಾಯಕರು. ತಾನ್ಸೇನ್ ಅವರು ಕೂಡ ಧ್ರುಪದ್ ಗಾಯಕರು. ತಾನ್ಸೇನ್ ಅವರ ಜನನ 1516ರಲ್ಲಿ ಆಗಿದೆ. 1586ರಲ್ಲಿ ತಾನ್ಸೇನ್ ಅವರು ಮರಣವನ್ನು ಹೊಂದಿದ್ದಾರೆ. ತಾನ್ಸೇನ್ ಅವರು 70 ವರ್ಷ ಬದುಕಿದ್ದಾರೆ. ಈ ಪ್ರಕಾರವಾಗಿ ಸಂಕ್ಷಿಪ್ತದಲ್ಲಿ ಹೇಳ್ತೇನೆ. ಉಳಿಕಿದೆಲ್ಲ ಇತಿಹಾಸವನ್ನು ಓದಿಕೊಂಡು ಅದರಲ್ಲಿ ಆ್ಯಡ್ ಮಾಡಿ ತಾವು ಉತ್ತರವನ್ನು ಬರೆಯಿರಿ ಅಂತೇಳಿ ವಿದ್ಯಾರ್ಥಿ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೇನೆ. Thank you.